ಧಾರೇಶ್ವರ್ ಅವರ ನೇತೃತ್ವದಲ್ಲಿ ಬಹಳ ಜನಮನ್ನಣೆ ಗಳಿಸಿತ್ತು.
ಹೌದು.
ಎಲ್ಲ ಕಡೆ ನಾಗವಲ್ಲಿ ನಾಗವಲ್ಲಿ ನಾಗವಲ್ಲಿ.
ಹ್ಮ್.
ಮತ್ತೆ ಒಂದು ನನಗೆ ಅನುಕೂಲ ಆದದ್ದು ಅಂತ ಹೇಳಿದ್ರೆ, ನಾನು ಹಟ್ಟಿಯಂಗಡಿ ಮೇಳದಲ್ಲಿರುವಾಗ ಮಂತ್ರಮಯೂರಿ ಅಂತ ಒಂದು ಪ್ರಸಂಗ ಇತ್ತು.
ಹೋ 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 ಹ್ಮ್ ಬೇಕೆ.
ಅದ್ರಲ್ಲಿ ನಾನು ಮಯೂರಿ ಪಾತ್ರವನ್ನು ಮಾಡ್ತಾ ಇದ್ದೆ. ರಂಗಸ್ಥಳ ಅಂತ ಹೇಳಿದ್ರೆ ಹಾಗೆ ಲೈಟ್ ಮುಖ್ಯವಾಗಿ ಬೇಕು, ಪಾತ್ರಗಳು ಜನರಿಗೆ ಪ್ರೆಸೆಂಟ್ ಆಗ್ಬೇಕು, ನಾವು ಹಾಕಿದ ಡ್ರೆಸ್ಗಳು ಜನರಿಗೆ ರೀಚ್ ಆಗ್ಬೇಕು, ನಮ್ಮ ಮುಖಭಾವಗಳು ಜನರ.
ಇದುವೇ ಭಾವ ಸ್ಪಂದನ, ಇದುವೇ ಭಾವ ಸ್ಪಂದನ. ಸಾಧನೆಯ ಹಾದಿಯಲಿ ಒಂದು ಪಯಣ, ಸಾಧನೆಯ ಹಾದಿಯಲಿ ಒಂದು ಪಯಣ.
ಆತ್ಮೀಯ ವೀಕ್ಷಕರಿಗೆ ಭಾವಸ್ಪಂದನ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ಈ ವಾರದ ಅತಿಥಿ ಸುಧೀರ್ ಉಪ್ಪೂರ್, ಜನಪ್ರಿಯ yakshagana ಕಲಾವಿದರು. ಅವ್ರ ಜೊತೆ ಮಾತುಕತೆಯನ್ನು ಆಡ್ತಿದ್ವಿ ಕಳೆದ ಸಂಚಿಕೆಗಳಿಂದ. ಹಾಗೆ ಇಂದು ಕೂಡ ಸುಧೀರ್ ಉಪ್ಪೂರ್ ಅವ್ರ ಜೊತೆ ಮಾತುಕತೆಯನ್ನು ಆಡ್ತೇವೆ. ಅವರು ಪೆರ್ಡೂರು ಮೇಳದ ತಿರುಗಾಟದ ಬಗ್ಗೆ ಬಹಳಷ್ಟು ವಿಷಯವನ್ನ ನಮಗೆಲ್ಲರಿಗೂ ತಿಳಿಸಿದ್ರು ಕಳೆದ ಸಂಚಿಕೆಯಲ್ಲಿ. ಈ ಸಂಚಿಕೆಯಲ್ಲಿ ಅವರು ಅವರು ಮಾಡಿದಂತ ಪಾತ್ರಗಳ ಬಗ್ಗೆ ತಿಳಿಸ್ಲಿಕ್ಕಿದ್ದಾರೆ. ಅಂದ್ರೆ ಪಾತ್ರಗಳು ಮತ್ತೆ ಪಾತ್ರಗಳಿಗೆ ಬೇಕಾದ ತಯಾರಿಗಳ ಬಗ್ಗೆ ತಿಳಿಸ್ತಾರೆ. ನಿಮ್ಗೆಲ್ಲರಿಗೂ ಗೊತ್ತಿರ್ಬೋದು, ಆಪ್ತ ಮಿತ್ರ ಅಂತ ಒಂದು ಚಿತ್ರ ಬಂದಿರ್ತದೆ, ಚಲನಚಿತ್ರ. ಅದರಲ್ಲಿ ನಾಗವಲ್ಲಿ ಅಂತ ಒಂದು ಪಾತ್ರ ಇರ್ತದೆ. ನಾಗವಲ್ಲಿ ಪಾತ್ರವನ್ನು yakshagana ಕ್ಕೆ ತಂದು ಅಲ್ಲೂ ಕೂಡ ಅದು ಜನಪ್ರಿಯಗೊಂಡಿದೆ. ಅದರಲ್ಲಿ ಇವರು ಪಾತ್ರ ಮಾಡಿದ್ದಾರೆ ನಾಗವಲ್ಲಿ ಪಾತ್ರ. ಆ ನಾಗವಲ್ಲಿ ಪಾತ್ರ ಮಾಡಿದ ಬಗ್ಗೆ, ಅದೇ ರೀತಿ ನಾಗವಲ್ಲಿ ಪಾತ್ರಕ್ಕೆ ಹೇಗೆ ತಯಾರಾದ್ರು ಅದ್ರ ಬಗ್ಗೆ ಕೂಡ ಅವರು ತಿಳಿಸ್ಲಿಕ್ಕಿದ್ದಾರೆ. ಮೊದಲಿಗೆ ಅವರಿಗೆ ಮತ್ತೆ ನಿಮ್ಗೆಲ್ಲರಿಗೂ ಭಾವಸ್ಪಂದನ ಕಾರ್ಯಕ್ರಮ ಪ್ರೀತಿಯ ಸ್ವಾಗತವನ್ನು ಕೊಡೋಣ. ಸರ್, ನಿಮಗೆ ಪ್ರೀತಿಯ ಸ್ವಾಗತ ಸರ್.
ನಮಸ್ತೆ ನಮಸ್ತೆ
ಸರ್. ಸರ್ ನಾಗವಲ್ಲಿ ಪಾತ್ರ ಅದು ಕನಸಲ್ಲಿ ಕೂಡ ಬೆಚ್ಚಿ ಬೀಳಿಸುವಂತ ಪಾತ್ರ.
ಹಾ ಹೌದು ಹೌದು
ಯಾಕಂದ್ರೆ ಆ ರೀತಿಯ ಒಂದು ಅದು ಮಲಯಾಳಂ ಚಿತ್ರ, ಮಣಿಚಿತ್ರ ಅಂತ ಮಲಯಾಳ ಚಿತ್ರವನ್ನ ಕನ್ನಡಕ್ಕೆ ಆಪ್ತ ಮಿತ್ರ ಅಂತಂದ್ರು. ಅದು yakshagana ರಂಗದಲ್ಲಿ ಕೂಡ ಬಂತು, ಅದು ಜನಪ್ರಿಯಗೊಂಡಿತ್ತಲ್ಲ ಸರ್ ಆ ಸಮಯದಲ್ಲಿ.
ಹೌದು ಹೌದು.
ಆ ಸಮಯದ ಒಂದು ನೀವು ನಾಗವಲ್ಲಿ ಪಾತ್ರದ ಬಗ್ಗೆ, ಅದಕ್ಕೆ ನೀವು ತಯಾರಾದ ರೀತಿ, ಅದು yakshagana ನಿಮ್ಮ ತಂಡ ಪೆರ್ಡೂರು ಮೇಳ ಹೇಗೆ ತಯಾರಾಗಿತ್ತು ಅದಕ್ಕಾಗಿ ಅದ್ರ ಬಗ್ಗೆ ಸ್ವಲ್ಪ ತಿಳಿಸಿದ್ದಾರೆ ವೀಕ್ಷಕರಿಗೆ.
ಈ ನಾಗವಲ್ಲಿ yakshagana ಆ ಮೊದಲಾಗಿ ನಾನು ಮಾಡಿದ್ದಲ್ಲ ಆ ಪಾತ್ರ.
ಹ್ಮ್ ಹ್ಮ್
ಆ ಪಾತ್ರವನ್ನು ನೀಲ್ಕೋಟ್ ಶಂಕರ್ ಹೆಗಡೆ ಅವರು ಇದೇ ಪೆರ್ಡೂರು ಮೇಳದಲ್ಲಿ ಇದ್ದಾಗ ನಾಗವಲ್ಲಿ ಪ್ರಸಂಗ ಧಾರೇಶ್ವರ್ ಅವರ ನೇತೃತ್ವದಲ್ಲಿ ಬಹಳ ಜನಮನ್ನಣೆ ಗಳಿಸಿತ್ತು.
ಓಹೋ ಹೌದು.
ಎಲ್ಲ ಕಡೆ ನಾಗವಲ್ಲಿ ನಾಗವಲ್ಲಿ ನಾಗವಲ್ಲಿ.
ಹ್ಮ್.
ಅದಾದ್ಮೇಲೆ ಧಾರೇಶ್ವರ ಭಾಗವತರು ನಮ್ಮಲ್ಲಿಗೆ ಪೆರ್ಡೂರು ಮೇಳಕ್ಕೆ ಬಂದ್ರು.
ಹ್ಮ್. ಹ್ಮ್.
ನಾನು ಸೇರಿದ ಎರಡು ಎರಡನೇ ವರ್ಷ ಎರಡನೇ ವರ್ಷ ಹೌದು ಎರಡನೇ ವರ್ಷ ಎರಡನೇ ವರ್ಷಕ್ಕೆ ಧಾರೇಶ್ವರ ಭಾಗವತರು ಬಂದ್ರು.
ಹ್ಮ್ ಹ್ಮ್.
ಕೃಷ್ಣ ಕಾದಂಬಿನಿ ಕೃಷ್ಣ ಕಾದಂಬಿನಿ ಪ್ರಸಂಗದ ಸಮಯಕ್ಕೆ ಅವ್ರು ಬಂದ್ರು.
ಹ್ಮ್. ಹ್ಮ್.
ಅವ್ರು ಬಂದಾಗ ಮತ್ತೆ ಈ ಪ್ರಸಂಗ ನಾಗವಲ್ಲಿ ಆಗ್ಬೇಕು ಅಂತ ಹೇಳಿ ಕೋಟದಲ್ಲಿ ಒಂದು ಜನ ಕೇಳಿದ್ರು ಪಾರ್ಟಿಯವರು.
ಕೋರಿಕೆ ಬಂತು. ಹ್ಮ್.
ಅದಕ್ಕೆ ಮಾಡುವ ಅಂತ ಹೇಳಿದ್ರು. ಮಾಡುವ ಅಂತ ಹೇಳಿದಾಗ ನನ್ನ ನನ್ನ ಅನಿಸಿಕೆ ಪ್ರಧಾನ ಸ್ತ್ರೀ ಪಾತ್ರಧಾರಿಗಳು ಯಲಗೊಪ್ಪದವರಿದ್ದಾರೆ, ಅವರು ಅವರಿಗೆ ಆಗ್ಬೋದು ಅಂತ ಹೇಳಿ ಅನಿಸಿದೆ.
ಹೌದು ಹೌದು
ಮತ್ತೆ ಅವ್ರು ಹೇಳಿದ್ರು, ಇಲ್ಲ ಸುಧೀರ ನೀನೇ ಮಾಡು, ನೀನ್ ಮಾಡು ಅಂತ ಅವ್ರು ಹೇಳಿದ್ರು.
ಹೌದು. ಹ್ಮ್. ಹ್ಮ್.
ನನ್ಗೆ ಸ್ವಲ್ಪ ಭಯ ಆಗಿತ್ತು.
ಹಾ
ಅದು ಒಬ್ಬರು ಮಾಡಿ ಬಿಟ್ಟ ಪಾತ್ರವನ್ನು ನಾವು ಮಾಡ್ಬೇಕು ಅಂತಂದ್ರೆ ಬಹಳ ಬಾರಿ ಯೋಚನೆ ಮಾಡ್ಬೇಕು.
ಹೌದು. ಆತು.
ಪೌರಾಣಿಕ ಪ್ರಸಂಗ ಆದ್ರೆ ಅಷ್ಟು ಸಮಸ್ಯೆ ಆಗ್ಲಿಕ್ಕಿಲ್ಲ.
ಹ್ಮ್.
ಹೊಸ ಪ್ರಸಂಗ ಕಷ್ಟ ಆಗುದು ಯಾಕಂತ ಹೇಳಿದ್ರೆ ಅವರು ಅವರದೇ ಒಂದು ದಾರಿಯಲ್ಲಿ ಮಾಡಿರ್ತಾರೆ, ಅದು ಜನರು ಅದನ್ನ ನೋಡಿ ಅದನ್ನೇ ನಾಗವಲ್ಲಿ ಅಂತ ತಿಳ್ಕೊಂಡಿರ್ತಾರೆ.
ಹೌದೌದು ಹೌದು ಹೌದು
ನಾವು ಆ ಪಾತ್ರ ಮಾಡಿದಾಗ ಜನ ಹೇಗೆ ಅಕ್ಸೆಪ್ಟ್ ಮಾಡ್ತಾರೆ ಎನ್ನುವುದು ನನಗೆ ಭಯ ಇತ್ತು.
ಹೌದು.
ಮತ್ತೆ ಒಂದು ನನಗೆ ಅನುಕೂಲ ಆದದ್ದು ಅಂತ ಹೇಳಿದ್ರೆ, ನಾನು ಹಟ್ಟಿಯಂಗಡಿ ಮೇಳದಲ್ಲಿರುವಾಗ ಮಂತ್ರಮಯೂರಿ ಅಂತ ಒಂದು ಪ್ರಸಂಗ ಇತ್ತು.
ಹೋ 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 ಹೋ
ಅದ್ರಲ್ಲಿ ನಾನು ಮಯೂರಿ ಪಾತ್ರವನ್ನು ಮಾಡ್ತಾ ಇದ್ದೆ. ಅದು ಸ್ವಲ್ಪ ಈ ಭೂತದ ಹೀಗೆ ಈ ನಾಗವಲ್ಲಿಯ ಛಾಯೆಗಳಿರುವಂತ ಕೆಲವು ಸನ್ನಿವೇಶಗಳು ಆ ಪ್ರಸಂಗದ ಆ ವೇಷದಲ್ಲಿತ್ತು.
ಹ್ಮ್ ಹಾ ಹಾ ಹ್ಮ್ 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 ಹ್ಮ್
ಹಾಗಾಗಿ ಅದು ಮಾಡಿರುವುದ್ರಿಂದ ನನಗೆ ಇದು ಅಷ್ಟು ಭಯ ಇದ್ರೂ ಕೂಡ ಒಂದು ಮಾಡಬಹುದು ಅಂತ ಒಳ ಧೈರ್ಯ ಇತ್ತು ಮನಸ್ಸಲ್ಲಿ, ಮಾಡ್ಬೋದು, ಏನಾಗುದಿಲ್ಲ, ಮಾಡ್ಬೋದು, ಪ್ರಯತ್ನ ಮಾಡುವ ಅಂತ ಹೇಳಿ.
ಹ್ಮ್ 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 ಹ್ಮ್
ನಾಗವಲ್ಲಿ ಪ್ರಸಂಗ ಬಂದಾಗ ಒಂದು ಮೂರ್ ನಾಲ್ಕು ಐದು ದಿನ ನನಗೆ ಸರಿ ನಿದ್ರೆ ಬರ್ಲಿಲ್ಲ ಬೆಳಿಗ್ಗೆ.
ಹೋ ಹೋ
ಅಂದ್ರೆ ಆಟ ಮುಗಿಸಿ ಬರುದು, ಮತ್ತೆ ಹೆದರಿಕೆ ಹೆದರಿಕೆ ಏನಾಗ್ತದೆ ಏನಾಗ್ತದೆ ಅಂತ ಪ್ರತಿದಿನ ಬಂದು ಕ್ಯಾಸೆಟ್ ನೋಡುದು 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 ನೋಡುದು, ಆ ನಾಟ್ಯವನ್ನು ನೋಡುದು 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 ತಯಾರು ಮಾಡುದು.
ಹ ಹ ಹ ಹ ಹ್ಮ್ ಹೌದೌದೌದು ಹೌದು ಹೌದು
ಅಂದ್ರೆ ಮಾಡು ಒಳ್ಳೇದಾಗದಿದ್ರು ಅಡ್ಡಿಲ್ಲ, ಅದನ್ನು ಹೇಸಿಗೆ ಆಗಿತ್ತಂತ ಜನ ಹೇಳಿದ್ರೆ ಅದು ತುಂಬಾ ಕಪ್ಪು ಚುಕ್ಕೆ ಇಟ್ಟಾಗೆ.
ಹೌದು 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 ಹೌದು
ಹಾಗೆ ಏನ್ ಮಾಡುದಂತ ತುಂಬಾ ತಯಾರಿ ಮಾಡಿದ್ದೇನೆ.
ಹ್ಮ್
ಮತ್ತೆ ಆ ಆ ನಮ್ಮ ಮೇಳದಲ್ಲಿರುವ ಸಹ ಕಲಾವಿದರ ಜೊತೆ ಸಂಭಾಷಣೆಗಳು ಹೇಗೆ ಅದೆಲ್ಲ ತುಂಬಾ ತಯಾರಿ ಮಾಡ್ಕೊಂಡಿದ್ದೇನೆ.
ಹ್ಮ್ ಹ್ಮ್ ಹ್ಮ್
ಹೀಗೆ ಮತ್ತೆ ನೀಲ್ಕೋಡ್ ಅವರ ಕ್ಯಾಸೆಟ್ ಮೊದ್ಲಿಂದ ನಾನು ನೋಡ್ತಿರೋದ್ರಿಂದ, ಆ ಈ ನಾ ಹೌದು ನಾಗವಲ್ಲಿ ಪಾತ್ರವನ್ನು ನೀಲ್ಕೋಡ್ ಅವರೇ ಮಾಡಿರೋದ್ರಿಂದ ನನಗೆ ಮಾಡ್ಬೋದು ಅಂತ ಒಂದು ಇದಿತ್ತು.
ಹೌದೌದು, ನೀವು ಹೇಳ್ತೀರಿ ಸಣ್ಣದಿರುವಾಗ. ಹ್ಮ್ ಹೌದು, ನೀವು ಹೈಟ್ ಇದ್ದಾರೆ ಅದ್ರಲ್ಲಿ ನೀವು ಹೇಳಿದ್ರಲ್ಲ.
ಹೌದು ಹೌದು ನನಗೆ ಹಾಗಾಗಿ ಮಾಡ್ಬೋದು ಅಂತ ಏನೋ ಒಂದು ದೇವರ ಅನುಗ್ರಹದಿಂದ ಮಾಡಿದ್ದೇನೆ.
ಹೌದು. ಹ್ಮ್ ಹ ಹ್ಮ್ ಹ್ಮ್ ಅದಕ್ಕೆ ತಯಾರಿ ಹಾ ಹಾ
ಒಂದು ಪಾಸ್ ಆಗಿ ಹೋಯ್ತು. ಪಾಸ್ ಅಂದ್ರೆ ಒಳ್ಳೇದಾಗಿದೆ ಅನ್ನೋದಕ್ಕಿಂತ ಹಾಳಾಗದೆ ಇರುವ ಹಾಗೆ ನಾನು ಪ್ರಯತ್ನ ಪಟ್ಟಿದ್ದೇನೆ.
ಹೌದು, ತಯಾರಿ ಹೇಗೆ ಮಾಡಿದೆ ಸರ್ ಅದಕ್ಕಾಗಿ? ನೀವು ಈಗ ಹೇಳಿದಾಗೆ ನೋಡಿ ಅಂದ್ರೆ
ಹೌದು, ಕ್ಯಾಸೆಟ್ ಗಳನ್ನು ನೋಡಿದ್ದೇನೆ. ಮತ್ತೆ ಆ ಪದ್ಯವನ್ನು ಭಾಗವತರು, ಧಾರೇಶ್ವರ ಭಾಗವತರು ಅವಾಗ ಇದ್ರು ಕೃಷ್ಣ ಕಾದಂಬಿನಿ ವರ್ಷ, ಅವ್ರ ಹತ್ರ ಹೇಗೆ ಹೇಗೆ ಭಾಗವತರು ಹೀಗೆ ಅವರು ಸ್ವಲ್ಪ ಹೇಳಿಕೊಟ್ಟಿದ್ರು.
ಹ್ಮ್ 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 ಹ್ಮ್
ಹೀಗೆ ಎಲ್ಲ ಸಹಕಾರದಿಂದ ನಾನೊಬ್ಬನೆಲ್ಲ ಅಲ್ಲಿ ಜಲವಳ್ಳಿ ವಿದ್ಯಾಧರ ಅವರು ಪೆರ್ಡೂರ್ ಮೇಳದಲ್ಲಿದ್ರು, ವಿದ್ಯಣ್ಣ ಅವರು ಒಂದು ಇದು ಅಡ್ಡಿಲ್ಲ ಹೀಗೆ ಮಾಡು ಹಾಗೆ ಮಾಡು ಎಲ್ಲ ಎಲ್ಲ ನನ್ನ ಜೊತೆ ಇದ್ದ ಎಲ್ಲ ಸಹ ಕಲಾವಿದರು ಅದನ್ನು ಹೇಳಿಕೊಟ್ಟದ್ರಿಂದ ನಾನು ಆ ಪಾತ್ರ ಮಾಡಿದ್ದೆ.
ಹ್ಮ್ ಹ್ಮ್ ಓಹೋ ಹ್ಮ್ ಹ್ಮ್ ಖಂಡಿತ ಖಂಡಿತ.
ಅಂದ್ರೆ ನನ್ನೊಬ್ಬನಿಂದ ಎಂತದ್ದು ಸಹ ಸಾಧ್ಯವಿಲ್ಲ.
ಹೌದು, ಎಷ್ಟು ಎಷ್ಟು ಸರ್ತಿ ಮಾಡಿದ್ರಿ? ಬಹಳ ಸರ್ತಿ ಮಾಡಿದ್ರಿ ಆ ಪಾತ್ರ
ನಾಗವಲ್ಲಿ ಹದ್ ಹದಿನೈದು ಆಟ ಆಗಿದೆ ಟೋಟಲ್.
ಟೋಟಲ್? ಅಂದ್ರೆ ಮೊದ್ಲು ಅವರು ಫೇಮಸ್ ಮಾಡಿದ ನಂತರ ಮತ್ತೆ ಪುನಃ ಕೋರಿಕೆ ಹಾಗೆ ಬರ್ತಿತ್ತು ಪ್ರಸಂಗ, ನಾಗವಲ್ಲಿ ಮಾಡಿ ನಾಗವಲ್ಲಿ ಮಾಡಿ.
ಹೌದು, ಈಗ ಹೌದು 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 ಕಡೆ ಮತ್ತೆ ಒಂದ್ ಒಂದಾದ್ಮೇಲೆ ಒಂದು ಆ ವರ್ಷ ಒಂದು ನಾಲ್ಕೈದು ಆಟ ಆಗಿದೆ.
ಹ್ಮ್ ಹ್ಮ್ ಹ್ಮ್
ಅದಾದ್ಮೇಲೆ ಒಂದು ಐದಾರು ಆಟ ಆಗಿದೆ.
ಬಹಳ ಕಷ್ಟ ಅಲ್ಲ ಸರ್ ಅಂತ ಪಾತ್ರ ಮಾಡೋದು?
ಧಾರೇಶ್ವರ ಭಾಗವತರು ಒಂದು ನಾಲ್ಕೈದು ಆಗಿದೆ.
ಅಲ್ಲ, ಅಂತ ಪಾತ್ರ ಬಹಳ ಕಷ್ಟ ಅಲ್ವಾ?
ಬಹಳ ಕಷ್ಟ, ಬಹಳ ಕಷ್ಟ. ಅಂದ್ರೆ ಮುಖ ಭಾವಗಳನ್ನು ಬದಲು ಮಾಡ್ಬೇಕು ಅಂತ.
ಅದು ಮೊದಲು ಮಾಡ್ಬೇಕು ಸರ್.
ಸಹಜವಾಗಿ ಸಿಟ್ಟು, ಸಿಟ್ಟು, ಸಂತೋಷ, ಮತ್ಸರ, ಆ ಇದೆಲ್ಲ ಸಹಜ ಎಲ್ಲ ಪಾತ್ರಗಳಲ್ಲಿ ಬರ್ತದೆ.
ಹ್ಮ್ ಹೌದು ಹೌದು
ಈ ನಾಗವಲ್ಲಿ ಅಂತ ಪಾತ್ರಗಳು ಆ ಸ್ವಲ್ಪ ವಿಭಿನ್ನವಾಗಿ ನಾನು ಅಲ್ಲದನ್ನು ಮಾಡಿ ತೋರಿಸ್ಬೇಕಾಗ್ತದೆ.
ಹೌದೌದೌದು ಹೌದು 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 ಅದು
ಸಹಜತೆ ಇಲ್ಲದನ್ನು ಮಾಡಿ ತೋರಿಸುದು ಬಹಳ ಕಷ್ಟ.
ಹೌದು ಖಂಡಿತ.
ಅದನ್ನ ನಾನು ಇಷ್ಟಪಟ್ಟು ಮಾಡಿದ್ದೇನೆ.
ಹ್ಮ್ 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 ಕಣೆ ಯಶ ಯಶಸ್ವಿ ಆಗಿದೆ ಸರ್.
ಅದು ಎಷ್ಟರ ಮಟ್ಟಿಗೆ ಜನರಿಗೆ ರೀಚ್ ಆಗಿದೆ.
ಯಾಕಂದ್ರೆ ನೀವು ಆ ಶ್ರಮ ಪರಿಶ್ರಮ ಎದ್ದು ಕಾಣ್ತದೆ.
ಹೌದು ಹೌದು, ಖಂಡಿತ ಖಂಡಿತ.
ಯಾಕಂದ್ರೆ ನೀವು ಆ ನಿಮ್ಮ ಗುರುಗಳವರು ಅಲ್ಲ, ಅವ್ರು ಮಾಡಿದ ಪಾತ್ರ ಅವ್ರು ಮಾಡಿದ ಪಾತ್ರ ನೀವು ಹೇಗೂ ಮಾಡೇ ಮಾಡ್ತೀರಿ ಖಂಡಿತ.
ಹೌದು ಹೌದು, ಹಾ,
ಯಾಕಂದ್ರೆ ನೀವು ಅವ್ರಿಗೂ ನೀವು ಹೇಳಿದ ಹೋಲಿಕೆ ಇದೆ, ಹೋಲಿಕೆ ಇದ್ದಾಗ ಆ ಪಾತ್ರ ಆ ರೀತಿ ಖಂಡಿತವಾಗಿ ಬರ್ತದೆ.
ಖಂಡಿತ ಖಂಡಿತ. ಹಾ ಹಾ
ಅಂದ್ರೆ ನೀವು ಸುಂದರವಾಗಿದ್ರು ಕೂಡ ಆ ಕೆಲ ಆ ಪಾತ್ರದಲ್ಲಿ ಅದನ್ನ ಬೇರೆ ರೀತಿ ತೋರಿಸ್ಲಿಕ್ಕೆ.
ಹಾ, ಕ್ರೂರತೆ, ವಿಕಾರತೆ, ಮುಖದ ವಿಕಾರತೆ.
ಮತ್ತೆ ಅಲ್ಲಿ ಸೆಟ್ಟಿಂಗ್ ಏನಾರು ಇತ್ತಾ ಸರ್? ಅಂದ್ರೆ ಈ ಸೆಟ್ಟಿಂಗ್ ಮಾಡ್ಲಿಕ್ಕೆ ತಮ್ಮ ಈ yakshagana ದಲ್ಲಿ ಏನಾದ್ರು ಸೆಟ್ಟಿಂಗ್ ಅಂದ್ರೆ ಲೈಟ್ ಸೆಟ್ಟಿಂಗ್ ಏನಾದ್ರು ಇತ್ತಾ?
ಹಾ, ಲೈಟ್ ಸೆಟ್ಟಿಂಗ್ ಅವರು ಇರ್ತದೆ ಖಂಡಿತ.
ಇರ್ತದೆ ಇರ್ತದೆ ಇರ್ತದೆ. ಹಾ
ಅದು ಲೈಟ್ ಸೆಟ್ಟಿಂಗ್ ಅವರು ಪೆರ್ಡೂರು ಮೇಳದಲ್ಲಿ ಸ್ವಲ್ಪ ಅದ್ರ ಬಗ್ಗೆ ಟ್ಯಾಲೆಂಟ್ ಇದ್ದವರು ಇದ್ದಿದ್ರು.
ಹ್ಮ್ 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 ಅಲ್ಲ ಅದೇ ಅದೇ ಅಲ್ಲ ಅದು ಇನ್ನೂ ಎಫೆಕ್ಟಿವ್ ಎಫೆಕ್ಟ್ ಕೊಡ್ತದೆ.
ಎಫೆಕ್ಟ್ ಕೊಡ್ಬೇಕು. ಹೌದೌದು, ರಂಗಸ್ಥಳ ಅಂತ ಹೇಳಿದ್ರೆ ಹಾಗೆ ಲೈಟ್ ಮುಖ್ಯವಾಗಿ ಬೇಕೆ.
ಹ್ಮ್ ಹ್ಮ್ ಬೇಕೇ.
ಪಾತ್ರಗಳು ಜನರಿಗೆ ಪ್ರೆಸೆಂಟ್ ಆಗ್ಬೇಕು, ನಾವು ಹಾಕಿದ ಡ್ರೆಸ್ಗಳು ಜನರಿಗೆ ರೀಚ್ ಆಗ್ಬೇಕು, ನಮ್ಮ ಮುಖಭಾವಗಳು ಜನರು ಅರ್ಥ ಮಾಡ್ಕೊಳ್ಬೇಕಾದ್ರೆ ಅದಕ್ಕೆ ಸರಿಯಾದ ಲೈಟಿಂಗ್ ವ್ಯವಸ್ಥೆಗಳಿರ್ಬೇಕು.
ಹೌದು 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 ಹ್ಮ್
ಲೈಟಿಂಗ್, ಮೈಕ್ ಅದಿಲ್ಲದಿದ್ರೆ ಬಹಳ ಕಷ್ಟ.
ಮೈಕ್ ಸರಿ ಇಲ್ಲದಿದ್ರೆ ಮಾತಾಡ್ಲಿಕ್ಕೆ ಆಗುದಿಲ್ಲ.
ಎಷ್ಟು ಮಾತಾಡಿದ್ರು ಕಷ್ಟ, ಕೇಳ್ಬೇಕಲ್ಲ ಜನರಿಗೆ.
ಆ ಹೌದೌದು ಹೌದೌದು. ಯಾಕಂದ್ರೆ ನಮ್ಮ ಪ್ರತಿನಿತ್ಯ ಉದ್ಯೋಗವೇ yakshagana ಆದ್ರಿಂದ ಒಂದು ದಿನ ಮೈಕ್ ಸರಿ ಇಲ್ಲ ಅಂತ ತೀರಾ ತ್ರಾಣ ಹಾಕಿ ಮಾಡ್ಲಿ ಮಾತಾಡ್ಲಿಕ್ಕೆ ಆಗುದಿಲ್ಲ.
ಹೌದು ಹೌದು,
ಯಾಕಂದ್ರೆ ಮಾಡದೇನೆ ಆ ಸ್ವರವನ್ನು ಉಳಿಸಿಕೊಳ್ಬೇಕು ನಾವು.
ಉಳಿಸಿಕೊಳ್ಳಬೇಕು. ಮತ್ತೆ ಮತ್ತೆ
ಯಾಕಂದ್ರೆ ಒಂದು ದಿನದ ಆಟದ ಯೋಚನೆ ಅಲ್ಲ, ನೂರ ಎಂಬತ್ತು ಆಟವು ಒಂದು ತಿರುಗಾಟ.
ಹೌದು,
ನವೆಂಬರ್ಗೆ ಶುರುವಾದ್ರೆ ಮೇವರೆಗೆ ಒಂದು ಯಕ್ಷಗಾನಗಳಿರ್ತದೆ.
ಮತ್ತೆ ಮತ್ತೆ
ಆ ಮೇವರೆಗಿನ ಯಕ್ಷಗಾನದ ಕುರಿತಾಗಿ ನಾವು ಯೋಚನೆ ಮಾಡಿ ವ್ಯವಹರಿಸಬೇಕಾಗ್ತದೆ.
ಹೌದು ಹೌದು ಹೌದು, ಒಂದಿನದ್ದು ಮಾತ್ರ.
ಯಾಕಂದ್ರೆ ನಮ್ದು ವೃತ್ತಿ ಆದ್ರಿಂದ ಆ ಜೀವನವನ್ನು ನೋಡ್ಕೊಳ್ಬೇಕು, ಆರೋಗ್ಯವನ್ನು ನೋಡ್ಕೊಳ್ಬೇಕು, ಇದನ್ನೆಲ್ಲ ನೋಡ್ಕೊಂಡು ನಾವು ಪಾತ್ರವನ್ನು ನಿರ್ವಹಣೆ ಮಾಡ್ಬೇಕು.
ಹೌದು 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 ಹೌದು, ಖಂಡಿತ. ಹೌದು ಹೌದು, ಬಹಳ ಕಷ್ಟ ಇದೆ. ಅಂದ್ರೆ ಈ ಕ್ಲೈಮೇಟ್ ಚೇಂಜ್ ಆಗ್ತಿರ್ತದೆ ಆಗಾಗ, ಚಳಿ.
ಹೌದು ಹೌದು ಹೌದು
ನಿಮ್ಮ ಉತ್ತರ ಕನ್ನಡ ಮೇಲೆ, ನೀವು ಪೆರ್ಡೂರು ಮೇಲೆ ಇದ್ದಾಗ ಬಹಳಷ್ಟು ಉತ್ತರ ಕನ್ನಡ ಸೈಡಿಗೆ ಹೋಗಿದ್ದೀರಿ, ಮತ್ತೆ ನಮ್ಮ ಶಿವಮೊಗ್ಗ ಸೈಡ್ ಎಲ್ಲ ಹೋದ್ರೆ ಚಳಿ ಸಿಕ್ಕಾಪಟ್ಟೆ ಇದೆ.
ಹೌದು ಖಂಡಿತ. ಹೌದು ಹೌದು.
ನಮ್ ವಾತಾವರಣ ಚೇಂಜ್, ಅದು ನಿಮಗೆ ಸವಾಲು ನಿಜವಾಗಿ.
ವಾತಾವರಣಗಳು ಚೇಂಜ್, ಅದರಿಂದ ಸ್ವರಕ್ಕೂ ತೊಂದರೆ ಆಗ್ತದೆ, ಕುಡಿಯುವ ನೀರಿನ ಸಮಸ್ಯೆಗಳು ಆಗ್ತದೆ.
ಹ್ಮ್ ನೀವು ಸ್ವರ ಚೇಂಜ್ ಮಾಡಿ ಮಾತಾಡ್ತೀರಾ ಸರ್? ಅಲ್ಲ, ಯಾವ ತರ ಮಾತಾಡ್ತೀರಿ ಸರ್?
ಹೌದೌದು, ಈ ಸ್ವರ ಅಲ್ಲ, ಸ್ವಲ್ಪ ಸ್ವರ ಅದು ಈಗ ಮಾತಾಡ್ಲಿಕ್ಕೆ ಕಷ್ಟ.
ನನಗೆ
ಯಾಕಂತ ಹೇಳಿದ್ರೆ ಅದು ವೇಷ ಹಾಕಿ ಆ ಗೆಜ್ಜೆ ಕಟ್ಟಿ ರಂಗಸ್ಥಳದಲ್ಲಿ ಇದ್ದಾಗ ಅದು ಸಹಜವಾಗಿ ಬರ್ತದೆ, ಈಗ ಕಷ್ಟ ಆಗ್ತದೆ ನಮ್ಗೆ.
ಹ್ಮ್
ಏನೊಂದು.
ಈಗ ಮಾತಾಡೋದು ಬೇಡ ಸರ್. ಅಂದ್ರೆ ನಾನು ಹೇಳಿದಂದ್ರೆ ಅದು ಕಷ್ಟ ಆಗ್ತದೆ, ಯಾಕಂದ್ರೆ ಅದು ಆ ಸಮಯ.
ಹೌದು ಹೌದು. ಆ ಹೊತ್ತಿಗೆ ಆ ಪಾತ್ರವಾಗಿ ಆ ಮೇಕಪ್ ಮಾಡ್ಕೊಂಡು, ಆ ಡ್ರೆಸ್ ಹಾಕೊಂಡು, ಆ ಗೆಜ್ಜೆ ಕಟ್ಟಿಕೊಂಡು ರಂಗಸ್ಥಳದಲ್ಲಿ ನಾವು ವ್ಯವಹರಿಸುವಾಗ ಆ ಇದು ದೈವದತ್ತವಾಗಿ.
ಹೌದು, ಹ್ಮ್ ಹೌದು ಹೌದು, ತನ್ನಿಂದ ತಾನೇ ಬರ್ತದೆ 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 ಅದ ಹಾವ ಭಾವ ಎಲ್ಲ ಬರ್ತದೆ.
ಹೌದು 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 ಹೀಗೆ.
ಈಗ ನೋಡಿ, ನೀವು ಗಂಡಸರು ನಡೆದಾಗೆ ನಡ್ಕೊಂಡ್ ಬರ್ತೀರಿ ಎಲ್ಲ ಹೇಳೋದು, ಆ ಸಮಯದಲ್ಲಿ ನೀವು ಮಹಿಳೆಯರು ನಡೆದಾಗೆ ನಡೀತೀರಿ ಸ್ತ್ರೀ ಪಾತ್ರ ಮಾಡಿದಾಗ.
ಹೌದು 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 ಹೌದು.
ಅಂದ್ರೆ ಅದು ಹ
ನಾಗವಲ್ಲಿ ಅಂತ ಪಾತ್ರ ಅಲ್ಲ, ಯಾವುದೇ ಒಂದು ಪೌರಾಣಿಕ ಪ್ರಸಂಗದಲ್ಲಿ ಬೇರೆ ಬೇರೆ ಪಾತ್ರಗಳು ಬಂದಾಗ ಪ್ರತಿಯೊಬ್ಬ ಕಲಾವಿದನಿಗೂ ತಯಾರಿಗಳು ಅಂತ ಬೇಕಾಗ್ತದೆ.
ಹ್ಮ್ ಹ್ಮ್ ಹೌದು ಹೌದು ಹೌದು, ತಯಾರಿ ಬೇಕು.
ಯಾಕಂತ ಹೇಳಿದ್ರೆ ಪೌರಾಣಿಕ ಪ್ರಸಂಗಗಳು, ಶೃಂಗಾರ ಪ್ರಸಂಗಗಳು ಬರ್ಲಿ, ಗರತಿ ಪ್ರಸಂಗಗಳು ಬರ್ಲಿ, ದೇವಿ ಅಂತ ಪಾತ್ರಗಳು ಬರ್ಲಿ, ಅದನ್ನು ಎಲ್ಲ ನಾವು ವಿಭಿನ್ನತೆಯನ್ನು ಜನರಿಗೆ ತೋರಿಸ್ಬೇಕಾಗ್ತದೆ.
ಹೌದು ಹೌದು ಹ್ಮ್ ಹೌದು.
ಹಾಗಾಗಿ ಒಂದ್ ನಾನು ಯಾವುದೇ ಒಂದು ಪೌರಾಣಿಕ ಪಾತ್ರಗಳು ಬಂದಾಗಲೂ ನಾಲ್ಕೈದು ಜನರಿಗೆ ಫೋನ್ ಮಾಡಿ ಕೇಳ್ತೇನೆ, ಅದು ಹೇಗೆ ಹೇಗೆ ಅಂತ, ಮಾ ಸಂಭಾಷಣೆಗಳು ಹೇಗೆ, ಅದನ್ನು ಬರ್ಕೊಳ್ತೇನೆ ನಾನು.
ಹ್ಮ್ ಹ್ಮ್ ಮಾತುಕತೆ ಹೇಗೆ ಬೇಕು ಮತ್ತೆ ಹೇಗೆ.
ಪ್ರತಿಯೊಂದು ಹೆಚ್ಚಿನ ಪಾತ್ರಗಳನ್ನೆಲ್ಲ ನಾನು ಬರ್ಕೊಂಡೆ ಅಭ್ಯಾಸ ಮಾಡೋದು, ಇಲ್ಲದೆ ನನಗೆ ನೆನಪು ಉಳಿಯುದಿಲ್ಲ.
ಹ್ಮ್
ಬರ್ಕೊಂಡು ಅಭ್ಯಾಸ ಮಾಡ್ತೇನೆ, ನಾಲ್ಕೈದು ಜನರ ಹತ್ರ ಕೇಳ್ತೇನೆ, ಕ್ಯಾಸೆಟ್ ಗಳನ್ನು ನೋಡ್ತೇನೆ, ವಿಡಿಯೋಗಳನ್ನು ನೋಡ್ತೇನೆ.
ಹ್ಮ್ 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 ಹ್ಮ್
ಆಗ ಎಲ್ಲ ರೀತಿಯ ಸಂಭಾಷಣೆಗಳು, ಆ ಸನ್ನಿವೇಶಗಳು ಹೇಗೆ ಅಂತೇಳಿ ನಮ್ಗೆ ಅರ್ಥ ಆಗ್ತದೆ.
ಹ್ಮ್ ಹೌದು ಹೌದು
ಹಾಗಾಗಿ ಯಾವುದೇ ಪಾತ್ರ ಮಾಡುವಾಗ ಒಳ್ಳೆ ಮಾಡಿ ಮಾಡ್ತೇವೆ ಅಂತ ಹೇಳುವುದಕ್ಕಿಂತ ಪಾತ್ರವನ್ನು ಹಾಳು ಮಾಡದೆ ಇದ್ದ ಹಾಗೆ ಮಾಡ್ಬೇಕಾದ್ದು ನಮ್ದೊಂದು ಕರ್ತವ್ಯ.
ಹ್ಮ್ ಅಷ್ಟೇ. ಹೌದು, ಮುಖ್ಯ ಜನರಿಗೆ ಮನರಂಜನೆ ಆಗ್ಬೇಕು ಅಷ್ಟೇ. ಹೌದು
ಮತ್ತೆ ಗುರು ಹಿರಿಯರ ಒಂದು ಪ್ರೀತಿ ಪಾತ್ರರಾಗ್ಬೇಕು ನಾವು ಅಂತ ಹೇಳಿದ್ರೆ, ಹಿರಿಯ ಕಲಾವಿದರಿಂದ ಕೇಳುವ ಒಂದು ಮನಸ್ಥಿತಿ, ಅವರಿಗೆ ಗೌರವ ಕೊಡುವ ಮನಸ್ಥಿತಿ.
ಹೌದು, ಗೌರವ ಕೊಡ್ಬೇಕು. ಹ್ಮ್ ಅದು ಬೇಕು. ನೀವು ಜಾಸ್ತಿ ಯಾರ ಹತ್ರ ಕೇಳಿರ್ಬೋದು ಸರ್?
ನಾನದು ಒಂದು ಎಂ ಕೆ ರಮೇಶ್ ಆಚಾರ್, ಮತ್ತೆ ಹೊಳೆಕೊಪ್ಪ ಜಯಾನಂದ ಅಂತ ಅವರು ಸ್ತ್ರೀವೇಷ, ಅವರಿಬ್ರು ಸ್ತ್ರೀವೇಷ ಮಾಡ್ತಿರಂದ್ರೆ ಅವರು.
ಆಚಾರ್ ಅವರು ಬಹಳ ಹ್ಮ್ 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 ಅವ್ರ ಹ್ಮ್ ಹ್ಮ್ ಹ್ಮ್
ಮತ್ತೆ ಕೊಂಡದಕುಳಿ ರಾಮಚಂದ್ರ ಹೆಗಡೆ ಅವರು, ಅವ್ರ ಹತ್ರ ಸಹ ಎದುರು ಪಾತ್ರಗಳ ಸಂಭಾಷಣೆಗಳು ಹೇಗೆ ಅಂತ ಕಲ್ತಿದ್ದೇನೆ, ಕೇಳಿದ್ದೆ.
ಓಹೋ ಹ್ಮ್ ಹ್ಮ್ ಅವ್ರ ಜೊತೆ ನೀವು ಮಾಡಿದ್ರಿ ಎದುರುಗಡೆ?
ಹೌದು, ತುಂಬಾ ಪಾತ್ರಗಳನ್ನೆಲ್ಲ ಮಾಡಿದ್ದೇನೆ.
ಹೋ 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 ಹೋ
ಹಾಗಾಗಿ ನಾ ಹೆಚ್ಚಿನ ಎಲ್ಲರ ಹತ್ರ ಸಹ ಕೇಳ್ತೇನೆ ನಾನು, ದೊಡ್ಡವರ ಹತ್ರ ಚಿಕ್ಕವರ ಹತ್ರ ಸಹ.
ಹ್ಮ್ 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 ಹ್ಮ್
ಯಾಕಂದ್ರೆ ಎಲ್ಲರ ಹತ್ರ ಒಂದು ಹೊಸ ಹೊಸ ವಿಷಯಗಳಿರ್ತದೆ, ಹಾಗಾಗಿ ತಿಳ್ಕೊಳ್ಳುವಂಥದ್ದು ಬಹಳ ಇರ್ತದೆ.
ಹೌದೌದು ಹೌದು ಹೌದು, ಖಂಡಿತ ಖಂಡಿತ ಸರ್.
ಎಲ್ಲರ ಹತ್ರ ಸಹ ಕೇಳ್ತೇನೆ.
ಅದೇ ಸರ್, ತಮ್ಮ ಈ ಪಾತ್ರ ಪರಿಚಯದ ಬಗ್ಗೆ ಮತ್ತು ನೀವು ಮಾಡಿದ ನಾಗವಲ್ಲಿ ಪಾತ್ರದ ಬಗ್ಗೆ ಬಹಳ ವಿಸ್ತಾರವಾಗಿ ನಮ್ಮ ವೀಕ್ಷಕರಿಗೆ ತಿಳಿಸಿದಿರಿ.
ಹ್ಮ್ ಖಂಡಿತ
ಈ ಎಪಿಸೋಡ್ ಅನ್ನು ಇಲ್ಲಿಗೆ ಮುಗಿಸೋಣ. ಹಾಗೆ ಮುಂದಿನ ಎಪಿಸೋಡ್ ಅಲ್ಲಿ ನಿಮ್ಮ ಇನ್ನೊಂದು ಪಯಣದ ಬಗ್ಗೆ ತಿಳಿಯೋಣ.
ಸರ್.
ಅಂದ್ರೆ ಯಕ್ಷಗಾನದಲ್ಲೇ ಇನ್ನೊಂದು ರೀತಿಯ ಪ್ರಶ್ನೆಗಳು ಬರ್ಲಿಕ್ಕಿದೆ, ಅದಕ್ಕೆ ನೀವು ಉತ್ತರ ನೀಡಬೇಕಾಗ್ತದೆ.
ಸರ್ ಖಂಡಿತ ಖಂಡಿತ ಖಂಡಿತ.
ಹಾಗೆ ಈ ಎಪಿಸೋಡ್ಗೆ ನಮ್ಮೊಂದಿಗೆ ಸಹಕರಿಸಿದ್ದಕ್ಕೆ ನಿಮಗೆ ಪ್ರೀತಿ ಧನ್ಯವಾದಗಳು ಸರ್. Thank you, thank you.
ನಮಸ್ತೆ, ನಮಸ್ತೆ.
ಆತ್ಮೀಯ ವೀಕ್ಷಕರೇ, ಭಾವಸ್ಪಂದನ ಕಾರ್ಯಕ್ರಮದ ಈ ಎಪಿಸೋಡ್ ಅನ್ನ ಇಲ್ಲಿಗೆ ಮುಗಿಸ್ತೇವೆ. ನಾಳೆ ಮತ್ತೆ ಸುಧೀರ್ ಉಪ್ಪೂರ್ ಅವರೊಂದಿಗೆ ಮಾತುಕತೆ ಆಡ್ಲಿಕ್ಕಿದ್ದೇವೆ. ನೋಡ್ತಾ ಇರಿ ಭಾವಸ್ಪಂದನ ಕಾರ್ಯಕ್ರಮ. ಎಲ್ಲರಿಗೂ ಧನ್ಯವಾದಗಳು.
ಇದುವೇ ಭಾವ ಸ್ಪಂದನ, ಇದುವೇ ಭಾವ ಸ್ಪಂದನ.